ಓಕೆ ಸ್ನೇಹಿತರೆ, ಇವಾಗ ಮಗನ್ಗೆ ಸ್ಕೂಲಿಗೆ ಬಿಡೋದಕ್ಕೆ ಹೊರಟಿದ್ದೀನಿ ನೋಡ್ರಿ. ರೆಡಿ ಆಗಿದ್ದೀನಿ. ಟೈಮ್ ಬಂದ್ಬಿಟ್ಟು ನೋಡ್ರಿ 1 ಗಂಟೆ ಆಗೈತಿ. ಎಲ್ಲ ಅಷ್ಟು ಆಯ್ತು ಇವಾಗ ಕೆಲಸ, ಬುತ್ತಿ ಮಾಡ್ಕೊಳ್ಳೋದನ್ನ ಆಯಿತು. ಆಮೇಲೆ ಅವನಿಗೆ ಇದಕ್ಕೆ ಬೆಳಗ್ಗೆ ಎದ್ದೀನಿ ಸ್ನೇಹಿತರೆ, ಎದ್ಬಿಟ್ಟು ಸ್ವಲ್ಪನೂ ಕೈ ಪುರ್ಸೊತ್ತಿಲ್ಲ. ಶೆಕೆ ಫುಲ್ಲು ಶೆಕೆ ಆಕತೈತಿ. ಬೆಳಗ್ಗೆ ಎದ್ದೀನಿ, ಎದ್ಬಿಟ್ಟು ಅವ್ರಿಗೆಲ್ಲ ಟಿಫಿನ್ ಮಾಡಿಕೊಟ್ಟು ಚಪಾತಿ ಮಾಡಿ, ಆಮೇಲೆ ಅವನು ರೊಟ್ಟಿ ರೊಟ್ಟಿ ಅನ್ನಕತ್ತಿದ್ದ ನನ್ನ ಮಗ. ಮತ್ತು ಅವನಿಗೆ ಸ್ವಲ್ಪ ರೊಟ್ಟಿ ಮಾಡಿದೆ, ಒಂದು 20 ರೊಟ್ಟಿ ಮಾಡಿದೆ, ಒಂದು 30 ಚಪಾತಿ ಮಾಡಿದೆ. ಆಮೇಲೆ ಪುಂಡೆ ಪಲ್ಯ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಒಂದಿಷ್ಟು ಚೋಡ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇಷ್ಟು ಎಲ್ಲ ಮಾಡಿ ರೆಡಿಯಾಗೀನಿ. ಎಲ್ಲ ಮುಗಿಸ್ಕೊಂಡು ರೆಡಿಯಾಗೀನಿ. ಊಟ ಮಾತ್ರ ಹೋಗಲಿಲ್ಲ, ಬರೀ ಒಂದು ರೊಟ್ಟಿ ತಿಂದೆ. ಒಂದು ರೊಟ್ಟಿ ತಿನ್ಬೇಕಾದ್ರೆ ಫುಲ್ ಸಾಕು ಅನ್ನಿಸ್ಬಿಡ್ತು. ಹಾಗೆ ಬ್ಯಾಗ್ ಕೂಡ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ ಬ್ಯಾಗ್ ಬೇರೆ ರೆಡಿ ಮಾಡಿಟ್ಟಿದ್ದೀವಿ. ಒಂದು ಸ್ಕೂಲ್ ಬ್ಯಾಗು, ಒಂದು ಟಿಫಿನು, ಆಮೇಲೆ ಬುತ್ತಿದು ಆಚೆ ಕಡೆ ಬ್ಯಾಗು, ಇದು ಒಂದು ಬಟ್ಟೆಗಳ ಬ್ಯಾಗು. ಹೆಂಗೆ ಕುಂತಾನ ನೋಡ್ರಿ. ತಯಾರಾಗಿ ಕುಂತಾನ. ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು. ಮಕ್ಳಿಗೆ ಕರ್ಕೊಂಡು ಬರಬೇಕಾದ್ರೂ ಅಷ್ಟೇ, ಮತ್ತು ವಾಪಸ್ ಹೋಗ್ಬೇಕಾದ್ರೂ ಹಂಗೆ ನೋಡ್ರಿ. ಇನ್ನೊಂದು ಸೀರೆ ಈ ಥರ ಐತಿ. ಇದು ಪಲ್ಲು, ಪಲ್ಲು ಇದೇ ಕಲರ್ ಬಂದೈತಿ, ಈ ಕಲರ್ ಪಲ್ಲು ಐತಿ. ಆಮೇಲೆ ಸೀರೆ ಎಲ್ಲ ಈ ಥರ ನೋಡ್ರಿ. ಇದು ಬಾರ್ಡ್ರ್ ಒಳಗೆ ಬಾಡಿ ಈ ಥರ ಐತಿ. ಹಾಫ್ ಸೀರೆ, ಹಾಫ್ ಹಾಫ್ ಬರುತ್ತಲ್ಲ ಆ ಥರ ಐತಿ. ಅರ್ಧ ಪಿಂಕು, ಅರ್ಧ ಇದು. ಇದು ಯಾವಾಗ ತೊಗೊಂಡತ್ತಪ್ಪ ಅಂತಂದ್ರೆ 2013ನೇ ಇಸ್ವಿ ಒಳಗೆ ತೊಗೊಂಡದ್ದು ನೋಡ್ರಿ. 10, 11, 12 ವರ್ಷನೇ ಆಯ್ತು ಸೀರೆ ತೊಗೊಂಡ್ಬಿಟ್ಟು. ಜಾಸ್ತಿ ಹಾಕೊಳ್ಳ ಒಂಥರ ನನ್ಗೆ ಏನು ಗೊತ್ತಾ, ಯಾರಾದರೂ ಸೀರೆ ಕೊಡಿಸಿದ್ರಂದ್ರೆ ಅದ್ರ ಮೇಲೆ ಸೆಂಟಿಮೆಂಟ್ ಜಾಸ್ತಿ. ಹೀಗಾಗಿ ನಾ ಜಾಸ್ತಿ ಉಟ್ಕೊಳಕ್ಕೆ ಇದಾಗಂಗಿಲ್ಲ. ಆದರೂ ಉಟ್ಟಿದ್ದೀನಿ, ಇದನ್ನು ಮಾತ್ರ ಸಿಕ್ಕಾಪಟ್ಟೆ ಉಟ್ಟಿದ್ದೀನಿ. ಆದರೂ ಇದನ್ನು ಬಿಡೋದಕ್ಕೆ ಮನಸ್ಸಿಲ್ಲ, ಆದರೂ ಉಟ್ಕೊತಿದ್ದೀನಿ. ಇವಾಗ ನೈಟ್ ಜರ್ನಿ ಅಲ್ವಾ, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಮನಾರ್ ಸರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಫುಲ್ಲು ಸೆಕೆ ಹಾಕತ್ಬಿಟ್ಟೈತಿ, ಕರೆಂಟ್ ಬರೀ ಹೋಗೋದು ಬರೋದು ಮಾಡಾಕತ್ತೈತಿ. ಮಾಡೈತಿ ಇವತ್ತು ಮೋಡ ಆಗೈತಿ, ಬಿಸಿಲೇನಿಲ್ಲ, ಆದರೂ ಸೆಕೆ ಹಾಕಕತ್ತೈತಿ. ಅಪ್ಪ ಏನು ಕೇಳ್ತೀರಿ. ಹೋಗಬೇಕು, ಹೋಗಿ ಬಸ್ನೊಳಗೆ ಕುಂತ ಬಳಕ ಮನುಷ್ಯಾಗ ಒಂಥರ ನಿಪ್ಪಣ ಅನ್ಸತ್ತೆ ನೋಡ್ರಿ. ಅಲ್ಲಿವರೆಗೆ ಇದು ಸಮಾಧಾನ ಅನ್ನೋದೇ ಇರಲ್ಲ ಮನುಷ್ಯಾಗ. ಇಷ್ಟೊತ್ತು ಮಾಡೋದಾಯ್ತು, ಇಷ್ಟೊತ್ತು ಮಾಡೋದು ಮಟ್ಟೋದು ಎಲ್ಲ ಆಯಿತು. ಇವಾಗ ಹಿಂಗೆ ನೋಡ್ರಿ ಹೆಣ್ಮಕ್ಳು ಜವಾಬ್ದಾರಿ ಭಾಳ ಹೊತ್ಕೊಂಡು ಮಾಡಿದ್ರೆ ಹಿಂಗಿರ್ತೈತಿ. ಮಾಡ್ಬೇಕಲ್ರಿ, ಮಕ್ಕಳಿಗೋಸ್ಕರ ಮಾಡಬೇಕು.
ನೋಡಿರಿ, ಅವನು ಕಾಲೇಜ್ಗೆ ಹೋಗ್ತಾನೆ, ಇವನಿಗೂ ಬಿಡಬೇಕು, ಎಲ್ಲಿ ನೋಡಬೇಕು, ಅವನಿಗೆ ಬಿಟ್ಟು ಬರ್ತೀನಿ. ಇಷ್ಟು ದಿನ ಕಿತ್ತಾಡ್ತಾಯಿದ್ರು, ಗುದ್ದಾಡ್ತಾಯಿದ್ರು, ಸಾಕು ಸಾಕು ಮಾಡ್ತಾಯಿದ್ರು, ಏನು ಜೀವ ತಿಂತಿರ್ಲೇ ಅಪ್ಪ ಅಂತಿದ್ದೆ. ಇವಾಗ ನೋಡಿರಿ, ಅವ್ನು ಮೊದಲು ಹೋಗ್ತಾನೆ, ಇವನ ಕಾಲೇಜ್ ಇನ್ನೂ ಸ್ವಲ್ಪ ಲೇಟ್ ಐತಿ ಒಂದು, ಅವನನ್ನು ಕೂಡ ಹೋಗಿ ಅಡ್ಮಿಷನ್ ಮಾಡಿ ಬರಬೇಕು. ಹಿಂಗೆ ನೋಡಿರಿ ಜೀವನ. ಮಕ್ಕಳು ಒಂದು ಸ್ಟೇಜಿಗೆ ಬರೋವರೆಗೂ, ಅವ್ರದ್ದೊಂದು ಗುರಿ ಅವ್ರು ಸಾಧಿಸೋವರೆಗೂ ನಮ್ಗೆ ಇದಾರಲ್ಲ, ಅವ್ರ ಪಾಡಿಗೆ ಅವ್ರು ನಾಳೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರು ಅಂದ್ರೆ ಆವಾಗ ನಮ್ಮ ಜೀವನ ಒಂದು ಸಾರ್ಥಕ ಅನಿಸುತ್ತೆ, ಮಕ್ಕಳನ್ನ ಒಂದು ಉದ್ಧಾರ ಮಾಡಿದ್ವಿ ಅಲ್ಲ ಅಂತ. ಇಲ್ಲ ಅಂದ್ರೆ ಇಷ್ಟೇ ಸ್ಯಾಕ್ರಿಫೈಸ್ ಮಾಡೋದೇ ಮಾಡೋದೆ ಜೀವನದೊಳಗೆ. ಮೇನಾಗಿ ಮಕ್ಕಳು ಹುಷಾರಿರಬೇಕು, ಶಾಣ್ಯರಿರಬೇಕು, ಶಾರ್ಪಾಗಿರಬೇಕು. ಅದ್ರಲ್ಲಿ ನಮ್ಮ ಅಭಿ ಜನ್ರಲಿ ಶಾರ್ಪ್ ಅದನ, ಅಭಿ ಜನ್ರಲಿ ಶಾರ್ಪ್ ಅದನ, ವಿದ್ಯಾಭ್ಯಾಸದೊಳಗೆ ಏನಿಲ್ಲ ಅವನು, ಹಂಗದನ ನೋಡ್ರಿ ಅವನು. ಅವನ ಸಲುವಾಗಿ ನನಗೆ ಚಿಂತೆ ಭಾಳ ಐತ್ರಿ, ಏನು ಮಾಡಬೇಕು ಮುಂದೆ ನೋಡೋಣ. ಯಾವಾಗಲೂ ಹೀಗೆ ಇರಲ್ಲ ಟೈಮು, ಮುಂದೆ ಒಂದಿನ ಅವನು ಒಂದು ಇದ್ರೊಳಗೆ ದೊಡ್ಡ ಪೊಸಿಷನ್ದೊಳಗೆ ಬರ್ಬೋದು ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಬ್ಲೆಸ್ಸಿಂಗ್ ಕೂಡ ಮುಖ್ಯ ಅವರಿಗೆ, ನೀವು ಕೂಡ ಆಶೀರ್ವದಿಸಿ ಎಲ್ಲರೂ ಕೂಡ ಅವ್ರ ವಿದ್ಯಾಭ್ಯಾಸದಲ್ಲಿ ಶಾಣರಾಗಲಿ, ಅವ್ರಿಗೆ ವಿದ್ಯೆ ತಲೆಗೆ ಹತ್ತಲಿ ಅಂತ ಹೇಳಿಬಿಟ್ಟು. ಓಕೆ ಸ್ನೇಹಿತರೆ, ನಿದ್ದೆ ಬರಾಕತ್ತೈತಿ. ನಿನ್ನೆ 12ರ ಮೇಲೆ ಮನ್ಕೊಂಡಿದ್ದೀನಿ, 12 ಗಂಟೆ ಮೇಲೆ ಮನ್ಕೊಂಡಿದ್ದೀನಿ. ಇವಾಗಿದ್ರೆ ನಿದ್ದೆ ಬರೋದು, ಬೆಳಗ್ಗೆ 5:30ಗೆ ಎದ್ದೀನಿ, ನಿದ್ದೆ ಬರಾಕತ್ತೈತಿ. ಅಯ್ಯಪ್ಪ, ಏನು ಕೇಳ್ತೀರಿ. ನಡ್ರಿ ಹೋಗೋಣ, ಮತ್ತೆ ಅಲ್ಲಿ ಹೋಗಿ ವಿಡಿಯೋ ತೊಗೊತೀನಿ. ಮುಂದೆ ಬರೋದು ಅದೇ.
ಕೂದಲು ತೊಳಕ್ ಹೋಗ್ಬೇಡ್ರಿ, ಕೂದಲು ತೊಳಕ್ ಹೋಗ್ಬೇಡ್ರಿ, ತೊಳಕ್ ಹೋಗ್ಬೇಡ್ರಿ.
ಹ್ಞೂ ಹಾಂ, ಏನು ತೊಳಕ್ ಹೋಗ್ಬೇಡ
ಕೂದಲ ಇಲ್ಲ.
ಅದಕ್ಕೆ ನಾಳೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಹೊರಟಿದ್ದಾಯಿತು. ಇದು ತಿಂತಿಣಿ ಬ್ರಿಡ್ಜ್ ಅನ್ಕೊತೀನಿ. ಹಾಗೆ ಸುಮ್ಮನೆ ಒಂದು ವಿಡಿಯೋ ತೊಗೊಂಡೆ. ಆಮೇಲೆ ಒಂದು ಹಳ್ಳಿ ಬರ್ತಾ ಇತ್ತಲ್ಲಿ, ಇನ್ನೂ ಬಸ್ ಬಂದಿಲ್ಲ ಅಂತ ಹೇಳಿಬಿಟ್ಟು ನೋಡಿ ಮಕ್ಕಳೆಲ್ಲ ಎಷ್ಟು ಚಂದ ಓದ್ತಾ ಕುಂತಿದ್ದಾರೆ ನೋಡಿ. ಎಷ್ಟು ಕಲಿಕೆ ಮೇಲೆ ಎಷ್ಟೊಂದು ಆಸಕ್ತಿ, ವಿದ್ಯಾಭ್ಯಾಸದ ಮೇಲೆ ಎಷ್ಟೊಂದು ಆಸಕ್ತಿ ಆ ಮಕ್ಕಳು ನೋಡಿ ನನಗೆ ಭಾಳ ಖುಷಿ ಆಯಿತು. ಹಾಗೆ ಪಾಪ ಅಂತೂ ಅನ್ನಿಸ್ತು ನೋಡಿರಿ. ಯಾರು ಈಗಿನ ಕಾಲದಲ್ಲಿ ನಾವು ಇಷ್ಟು ಹೇಳ್ತೀವಿ ನಮ್ಮ ಮಕ್ಕಳಿಗೆ ಅಂದ್ರೆ ಓದಲ್ಲ ಬರೆಯಲ್ಲ. ಅವ್ರು ರೋಡಿನ ಮೇಲೆ ಕುಂತ್ಕೊಂಡು ಅಷ್ಟೆಲ್ಲ ಚಂದ ಒಬ್ಬ ಬ್ಯಾಗ್ಗಳು ತೆಗೆದು ಓದೋದು ಬರೆಯೋದು ಮಾಡ್ತಾಯಿದ್ರು. ಹಂಗೆ ನೋಡಿರಿ ಬಂದ್ವಿ ಮೈಸೂರಿಗೆ. ಬೆಳಗ್ಗೆ 7 ಗಂಟೆ ಆಗಿತ್ತು ಮೈಸೂರಿಗೆ ಬರೋದ್ರಾಗ.
ಬಂದಮೇಲೆ ನಮ್ಮ ಅಭಿಗೆ ನಾವು ಏನು ರೀ ಉತ್ತರ ಕರ್ನಾಟಕ ಜನ ಎದ್ದ ಬಳಕ ಮೊದಲು ಟೀ ಆಗ್ಬೇಕು ನಮ್ಗೆ. ಅದ್ರಾಗ ಚಳಿ ಬೇರೆ ಇತ್ತು. ಟೀ ತೊಗೊಂಬರಪ್ಪ ಅಂತೇಳಿ ನನ್ನ ಮಗನಿಗೆ ಕಳಿಸಿದ್ದೆ. ಅವ್ನು ತೊಗೊಂಬರೋದಕ್ಕಂತೆ ಹೋಗಿದ್ದ. ಮೊದಲು ಟೀ ಕುಡಿಬೇಕು ನೋಡಿರಿ. ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಕುಂತೆ. ಮತ್ತೆ ನನ್ನ ಮಗನ ಸ್ಕೂಲ್ಗೆ ಹೋಗೋ ಬಸ್ಸಿಗೆ, ಯಾವ ಊರಿಗೆ ಹೋಗೋಂಥ ಬಸ್ಸಿಗೆ ನೋಡಿರಿ ಟೀ ಕುಡಿದೆ. ಆಮೇಲೆ ನೋಡಿರಿ ಈ ಸತಿ ಮಕ್ಕಳು ಸಿಕ್ಕಾಪಟ್ಟೆ ಜನ ಬಂದಿದ್ದರು ಬೇರೆ ಬೇರೆ ಕಡೆಯಿಂದ. ಉತ್ತರ ಕರ್ನಾಟಕದವರೇ ಜಾಸ್ತಿ ಜನ ಬಂದಿದ್ದರು. ಎಲ್ಲ ಪೇರೆಂಟ್ಸ್ಗಳು ಬಂದಿದ್ದರು, ಮಕ್ಕಳು ಕರ್ಕೊಂಡು ಕರ್ಕೊಂಡು ನಾವು ಹೋಗೋದ್ರಾಗ ಬಂದಿದ್ದರು ಅವರು. ಆಮೇಲೆ ವಿದ್ಯಾಭ್ಯಾಸ ಮಾಡ್ತಾ ಕುಂತಿದ್ದರು. ಇದು ಹಾಸ್ಟೆಲು. ಸ್ಕೂಲ್ ಬಗ್ಗೆ ವಿಡಿಯೋ ತೊಗೊಳಲ್ಲ, ವಿಡಿಯೋ ಹಾಕೋ ಹಾಗೂ ಇಲ್ಲ, ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಸ್ಕೂಲಲ್ಲಿ ವಿಡಿಯೋ ಮಾಡೋದಕ್ಕೆ. ಹೀಗಾಗಿ ಬರೀ ಹಾಸ್ಟೆಲ್ದು ಅಷ್ಟೇ ತೊಗೊಂಡಿದ್ದೀನಿ. ಮಕ್ಕಳೆಲ್ಲ ಅಭ್ಯಾಸ ಮಾಡ್ತಾಯಿದ್ದಾರೆ ನೋಡಿರಿ. ಆಮೇಲೆ ಹಾಗೆ ಊಟದ ಟೈಮ್ ಆಯಿತು. ಊಟಕ್ಕೆ ಲೈನಾಗಿ ಊಟ ಹಾಕಿಸ್ಕೊಂಡೋಗಿ ಡೈನಿಂಗ್ ಹಾಲ್ ಇದೆ, ಅಲ್ಲೊಂದು ದೊಡ್ಡದಾಗಿ ಡೈನಿಂಗ್ ಟೇಬಲ್ ಇದೆ. ಎಲ್ಲರೂ ಅಲ್ಲೇ ಚೇರ್ ಮೇಲೆ ಕುಂತ್ಕೊಂಡು ಊಟ ಮಾಡ್ತಾರೆ. ಮಕ್ಕಳ ಲೈಫ್ ಭಾಳ ಚಂದ ರೀ. ಅವ್ರಿಗೇನು ಇದು ಇರಂಗಿಲ್ಲ, ನೋವು ಚಿಂತೆ ಯಾವುದು ಇರಂಗಿಲ್ಲ. ಅವರು ಈ ಸದ್ದು ಕಲಿಬೇಕಾದಂಥ ವಯಸ್ಸು, ಕಲಿಯೋದ್ರ ಕಡೆ ಮಾತ್ರ ಗಮನ ಕೊಡಬೇಕು. ಈಗಿನ ಮಕ್ಕಳು ಹಾಗೆ ರೀ, ಒಟ್ಟು ಕಲಿಯೋದು ಮಾತ್ರ ಹೇಳಬೇಡ್ರಿ, ಈ ಥರ ಅದಾರ. ಅದ್ರಲ್ಲಿ ನನ್ನ ಮಗ ಒಬ್ಬನ ಹಾಗೆ, ಇವನು ಅಭಿ ಅಭ್ಯಾಸದಲ್ಲಿ ಸ್ವಲ್ಪ ಹಿಂದದನವನು. ಅವನ ಸಲಗೆ ಸ್ವಲ್ಪ ಚಿಂತೆ ನನಗೆ. ವಿಡಿಯೋ ಮಾಡ್ಬೋದಲ್ಲ? ಈ ಕಡೆ ನೋಡ್ರಿ, ಈ ಕಡೆ ಹೊಳ್ರಿ. ಮಕ್ಕಳನ್ನ ಬಿಡಕ್ಕೆ ಬಂದ್ರಿ ಅಲ್ರಿ ಎಲ್ಲರೂ? ಓಕೆ, ಎಲ್ಲರೂ ನೋಡಿ ಸ್ನೇಹಿತರೆ, ಎಲ್ಲರೂ ಮಕ್ಕಳನ್ನ ಬಿಡಕ್ಕೆ ಬಂದಿದ್ದಾರೆ. ಅದರಲ್ಲಿ ಈ ವರ್ಷ ಸ್ವಲ್ಪ ಜಾಸ್ತಿ ಜನ ಬಂದಿದೆ. ಯಾವ ಊರವ್ರು ನೀವೆಲ್ಲ? ಯಾದಗಿರಿ ಜಿಲ್ಲೆ, ಶಹಾಪುರ್ ತಾಲೂಕು, ಅಣಬಿ ಅಂತ ನೋಡ್ರಿ. ಅಣಬಿಯಿಂದ ಎಲ್ಲ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ ಸ್ಕೂಲಿಗೆ ಬಿಡೋದಕ್ಕಂತ ಹೇಳ್ಬಿಟ್ಟು. ಓಕೆ.